ಇದು ಮಿಕ್ಸ್ ಆಗಿರ್ತದ, ನಾವು ಕರ್ರಗಿರ್ತೀವಿ, ಅದೇನು ನೋಡ್ಬೇಕು ಅದು. ಹೌದು ಹೌದು ಒಲೆ, ಹೌದು ಒಲೆ. ಯಾಕ ನಮ್ ಕಾಕಾಣಿಕ್ ರಾಜು ಕಾಣಲ್ಲ ಏನ್ ನೋಡ್ರಿ ಪಡ್ಸೋರ. ಹಾ, ಅದಕ್ಕೆ ಜರ ಸಮಾಧಾನ.
ಸತತವಾಗಿ ಎಲ್ಲ ಹಿಂಗೆ ಇತಿಹಾಸ ನಿರ್ಮಿಸಿಲ್ಲ ನಮ್ಮೂರ ಕುಸ್ತಿ ಇದು. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು.
ಶ್ರೀ ರೌತರಯ್ಯ ಮಲ್ಲಯ್ಯ ಜಾತ್ರಾ ನಿಮಿತ್ತವಾಗಿ ಗೆಳೆಯರ ಬಳಗದಿಂದ ಕುಸ್ತಿ ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿ ಫೈನಲ್ ಕುಸ್ತಿಯನ್ನು ಜೋರಾಗಿ ನಡೀತಾ ಇದೆ. ಗಡಿನೂ ಅದೇ ಬಿರುಸಾಗಿದೆ. ಕರ್ನಾಟಕ ವರ್ಸಸ್ ಮಹಾರಾಷ್ಟ್ರ. ಏನು ಗಡಿಗಳ್ರಿ! ಮುಂದೆ ನಿಂದಿರ್ಬೇಡ್ರಪ್ಪ ದಯವಿಟ್ಟು ಅಣ್ಣ, ದಯವಿಟ್ಟು ಮುಂದೆ ನಿಂದಿರ್ಬೇಡ್ರಿ. ಹೇಳ್ರಿ ದಾದಣ್ಣ, ಸದಸ್ಯರ್.
ಅಣ್ಣ, ಇಲ್ಲಿ ವಿಡಿಯೋ ಚಾಲು ಆಗ್ತದ, ಎಲ್ಲಾರು ತಳ ಕುಂದ್ರಿ. ವಿಡಿಯೋ ಮಾಡತ್ತಾರ, ತಳ ಕುಂದ್ರಿ, ತಳ ಕುಂದ್ರಿ ನೀವು. ಒಂದ್ ನಿಮಿಷ ಅಣ್ಣ, ತಳ ಕುಂದ್ರಿ ಅಣ್ಣ. ಒಂದ್ 5 ನಿಮಿಷ ಕುಂದ್ರು, ಕುಂದ್ರಣ್ಣ. ವಿಡಿಯೋ ಚಾಲು ಆಗ್ತೈತಿ, ಕುಂದ್ರಿ ಅಣ್ಣ, ಕುಂದ್ರಿ ಅಣ್ಣ. ಅಣ್ಣ, ದಯವಿಟ್ಟು ಕುಂದ್ರಿ ಎಲ್ಲಾರು. ಅಣ್ಣ, ದಯವಿಟ್ಟು ಎಲ್ಲಾರು ಕುಂದ್ರಿ. ಹಾ ಹಾ ಅಲ್ಲಿ ಕಮಿಟಿಯವರು, ಕಮಿಟಿಯವರು, ಕಮಿಟಿಯವರು ಹಿಂದಕ್ಕೆ ಸರಿಸ್ರಿ, ನೀವು ಹಿಂದಕ್ಕೆ ಕುಂದ್ರಿ.
ನೋಡ್ರಿ ನೋಡ್ರಿ, ದಯವಿಟ್ಟು ಹೇಳಿ ಎಲ್ಲರೂ. ಏ ಕುಂದ್ರಿ, ಸರಿ, ದೂರ ಸರಿ.
ಪೈಲ್ವಾನ್ರು ಮ್ಯಾಲ ಬಿದ್ದು ಕಾಲ ಕಾಲ ಮುರಿದ್ರೆ ನಮಗ್ ಗೊತ್ತಿಲ್ಲ.
ನೋಡ್ರಿ ನೋಡ್ರಿ ಅಣ್ಣ,
ಪೈಲ್ವಾನ್ರ ಕೈ ಕಾಲು ಮುರಿದ್ ನಿಮ್ ಮ್ಯಾಲ ಬಿದ್ದು ಮುರಿದ್ರೆ ಗೊತ್ತಿಲ್ಲ. ದಯವಿಟ್ಟು ನೀವು ಸರಿಬೇಕು. ಏ ಕುಂದ್ರಪ್ಪ, ಅಲ್ಲಿ ಮುಂದಿನವ್ರು, ವೇದಿಕೆ ಮುಂದಿನವರು. ಏ ಕುಂದ್ರಿ, ಅಲ್ಲಿ ಕುಸ್ತಿ ನೋಡ್ರಿ ಮೊದಲ. ಕುಂದ್ರಿ ಕುಂದ್ರಿ.
ನೋಡ್ರಿ ನೋಡ್ರಿ,
ಏ ಕುಂದ್ರಿತೀರ ಇಲ್ಲಪ್ಪ ನೀವು? ಕುಂದ್ರಿ, ತಳಗ ತಳಗ ಕೂತ್ ನೋಡ್ರಿ.
ಯಾವ್ದೋ ಐಫೋನ್ ಇಟ್ಟಿ, ಯಾವ್ದೋ ಬೈಕ್ ಇಟ್ಟಿ ಮಗನ ಶ್ರೀಮಂತ ಮಾಡುದಲ್ಲ. ಏನ್ರೆ ತಿಂಡಿ ಇತ್ತಂದ್ರ ಒಂದ್ ಎಮ್ಮಿ ಕಟ್ಟಿ ಮಗನಿಗೆ ಪೈಲ್ವಾನ್ ಮಾಡುದು ನಿಜವಾದ ಶ್ರೀಮಂತ.
ಹೌದು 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 ಹೌದು
ಇದು ಪೈಲ್ವಾನ. ಹೈನುಗಾರಿಕೆ ಹೊಂಟದ, ಮಕ್ಕಳಿಗೆ ಬೆಳೆಸುವಂತ ರೀತಿ ಕೆಟ್ಟದ.
ಹೌದು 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 ಹೌದು.
ಹೈನೆಂಬುದು ಹಾರು ಹೊಂಟದ, ಪಾಕಿಟ್ ಹಾಲ ಒಳಗ್ ಬಂದದ.
ಹಾ,
ಇದು ಎಲ್ಲ ಈ ಕುಸ್ತಿ ಎದಕ್ಕೆ ಇಡಕತ್ತ ನೋಡ್ ಹೋಗ್ಬಾರ್ದು. ಇದು ಮುಂಬರುವ ಮಕ್ಕಳಿಗೆ ಏನು ಹೆಂಗ್ ಬೆಳೆಸ್ಬೇಕಂತ ತೋರಿಸ್ಕೊಡುವಂತ ಕುಸ್ತಿ ಇದು.
ಮನೆಗೊಬ್ಬ ಪೈಲ್ವಾನ್ ಮಾಡ್ಬೇಕು, ಮನೆಗೊಬ್ಬ ಪೈಲ್ವಾನ. ಊರಿಗೊಂದು ಗರಡಿನ ಮನೆ ಇರ್ಬೇಕಂತ, ಊರಿಗೊಂದು ಗರಡಿನ ಮನೆಗೆ ಇರ್ಬೇಕಂತ, ಮನೆಗೊಬ್ಬ ಪೈಲ್ವಾನ್ ಇರ್ಬೇಕಂತ. ಇದು ರೋಚಕವಾಗಿರ್ತಕ್ಕಂಥ ಕುಸ್ತಿ. ಇದು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಮಧ್ಯೆ ನಡೆದಿರ್ತಕ್ಕಂಥ ಕುಸ್ತಿ. ಇದು ಅನುಭವದ ಕುಸ್ತಿ. ಇದು ಅಖಾಡ. ಇದು ಅಷ್ಟು ಸಾಮಾನ್ಯವಾಗಿರ್ತಕ್ಕಂಥ ಕುಸ್ತಿ ಅಲ್ಲ. ಇದು ಜವಾರಿ ಕುಸ್ತಿ. ಇದು ಕರ್ನಾಟಕದ ಕಲಿಗಳ ಕುಸ್ತಿ. ಇದು ಗುಲ್ಬರ್ಗದ ಕಪ್ಪು ನಾಡಿನ ಬಿಸಿಲು ನಾಡಿನ ಕುಸ್ತಿ. ಇದು ಮಹಾರಾಷ್ಟ್ರದ ಭಾರತ ದೇಶದ ಮಧ್ಯದಲ್ಲಿ ಇರ್ತಕ್ಕಂಥ ಗಡಿಯ ಕುಸ್ತಿ ಇದು, ವಿಶೇಷವಾಗಿರ್ತಕ್ಕಂಥ ಕುಸ್ತಿ. ತಾವು ಕುಸ್ತಿ ಕುಸ್ತಿ ಅಂತ ಆಡಬೇಕು ದಯವಿಟ್ಟು. ಏನು ಈಗ ಈ ಕುಸ್ತಿ ಸಾಮಾನ್ಯವಾಗಿರ್ತಕ್ಕಂಥ ಕುಸ್ತಿ ಅಲ್ಲ, ಇದು ಭಾರತೀಯ ಏನು ದೇಶೀಯ ಕ್ರೀಡೆ, ಇದು ಸಾಮಾನ್ಯ ಕುಸ್ತಿ ಅಲ್ಲ. ದಯವಿಟ್ಟು ವೇದಿಕೆ ಮುಂದೆ ಇದ್ದವರು ದಯವಿಟ್ಟು ಎಷ್ಟು ಜನಕ್ಕೆ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋಬೇಕು ಬ್ರದರ್ಗಳೇ. ಅಣ್ಣ, ವೇದಿಕೆ ಮುಂದೆ ಜರ ತೆಳಕೊಂಡ್ರಪ್ಪ ನೋಡ್ರಿ, ಜರ ಕುಸ್ತಿ ನೋಡ್ರಿ, ಜರ ತೆಳಕೊಂಡ್ರಿ. ಹಾ, ನಿಮ್ ಪಾನ್ಕಿಂಗ ಸಿಗರೇಟ ಸ್ಟಿಂಗ ಬಿಡ್ರಿ, ಹಾಲು ಕೊಡ್ರಿ. ಹಾಲು ಕುಡ್ದಕ್ಕೆ ಹಿಂಗ್ ಕುಸ್ತಿ ಇಡ್ರಿ ಗಂಡಸರಂಗ. ಏನ್ ಕುಸ್ತಿಯಪ್ಪ ಇದು? ಆ ಹಾ ಹಾ ಹಾ. ಹೌದು, ಹುಲಿಗಳ ಕುಸ್ತಿ ಇದು. ಇದು ಕರ್ನಾಟಕ ಮಹಾರಾಷ್ಟ್ರ ಏನ ಅಲ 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 ಅಲ.
ಈ ಕುಸ್ತಿ ಆಗ್ಬೇಕಾದ್ರೆ ಕಾಮೆಂಟ್ರಿ ಮಾಡತ್ತಾರ ನೋಡ್ರಿ ಆಯೋಜಕರು ಅವರೇ ಪ್ರಕಾಶ್ ಗುಡಿಮನಿ.
ಆ
ಅವ್ರ ಜೊತೆ ನಮ್ಮೂರಿನ ಗೆಳೆಯ ವರ್ಗ ಕೂಡಿ ಅವ್ರ ಜೊತೆ ನಾವು ಕುಸ್ತಿ ಇಡಾಕತ್ತೀವಿ ಸತತವಾಗಿ. ಪ್ರಕಾಶ್ ಗುಡಿಮನಿ ಅಣ್ಣರು ಆಯೋಜಕರು, ರಿಯಲ್ ಆಯೋಜಕರು ಅವರೇ. ಅವ್ರ ಜೊತೆ ಸಾಥ್ ಕೊಟ್ಟಿವಿ ನಾವೆಲ್ಲ ಗೆಳೆಯರ ಬಳಗದವರು.
ಅಣ್ಣ, ದೇವರಿಬ್ಬರಿಗೆ ಗೆಳೆಯರ ಬಳಗ ಇವತ್ತು ಕುಸ್ತಿ ಮಾಡ್ಲಕ್ ಸಾಥ್ ಕೊಟ್ರೆ ಪ್ರಕಾಶ್ ಮಾಡ್ತಾನ. ಗಾಲಿದ್ರ ಗಾಡಿ ಓಡ್ತದ, ಗಾಲಿಲ್ಲಾರ ಗಾಡಿ ಹಂಗ ಓಡ್ತದ್ರಿ ಇದನ್ನಿ, ಹೌದಲ್ರಿ? ಅದಕ್ಕೆ ದೇವರಿಬ್ಬರಿಗೆ ಗೆಳೆಯರ ಬಳಗರು, ಊರಿನ ಶ್ರೀಮಂತರು, ಏನು ಕುಸ್ತಿ ಅಭಿಮಾನಿಗಳು, ಮಾಲೀಕರು, ಇವತ್ತ ದೊಡ್ಡ ದೊಡ್ಡ ನಾಯಕರುಗಳ ಸಹಕಾರದೊಂದಿಗೆ ಇವತ್ತು ಕುಸ್ತಿ ನಡೀತಾ ಇದೆ. ಈ ಕುಸ್ತಿಗೆ ಹಾಗೆ ತಾವೆಲ್ಲರೂ ಕೂಡ ಸಹಕಾರ ತನು ಮನ ಧನ ಕೂಡ ನೀಡಿದ್ದಾರೆ. ಆ ಕುಸ್ತಿಯನ್ನ ಹೀಗೆ ಅವರಿಗೆ ಬೆಳೆಸುವಂತ ಆಸಕ್ತಿ ಭಗವಂತ ರೌದ್ರಾಯ ಮಲ್ಲಯ್ಯ ಅವ್ರಿಗೆ ಕುಳ್ಳಿ. ಇವತ್ತು ಆ ಕುಸ್ತಿ ನಡಿಬೇಕಾದ್ರ,
ಅವ್ರಿ ಡಾವ್ ನೋಡ್ರಿ
ಆ ಕುಸ್ತಿ ನಡಿಬೇಕಾದ್ರೆ ಸಾಮಾನ್ಯ ಅಲ್ಲ, ಎಲ್ಲರ ಬೆವರಿನ ಪಾಲನ್ನು ಸೇರಿದೆ. ಆ ಬೆವರಿನ ಪಾಲದಿಂದ ಇವತ್ತು ಕರ್ನಾಟಕದಿಂದ ಮಹಾರಾಷ್ಟ್ರದವರೆಗೂ ಕೂಡ ಏನು ಪೈಲ್ವಾನರು ಆಗಮಿಸಿದ್ದಾರೆ. ಆ ಪೈಲ್ವಾನರಿಗೆ ತಾವೆಲ್ಲಾ ಪ್ರೋತ್ಸಾಹನ ಚಪ್ಪಾಳೆ ಹೊಡೆಯೋದ್ರ ಮುಖಾಂತರ ಪ್ರೋತ್ಸಾಹಿಸಬೇಕು. ದಯವಿಟ್ಟು ಏನು ತಾವು ಪ್ರೋತ್ಸಾಹ ಮಾಡೋದ್ರಿಂದ ಮತ್ತಷ್ಟು ಹುರುಪಿನಿಂದ ಕುಸ್ತಿಯನ್ನು ಆಡ್ತಾ ಇದ್ದಾರೆ. ನೋಡ್ರಿ ಡಾವ್ ನೋಡ್ರಿ, ಅವ್ರ ಏನ್ ಟೆಕ್ನಿಕ್ ನೋಡ್ರಿ, ಅವ್ರು ಯಾವ ರೀತಿಯಿಂದ ಏನು ಕುಸ್ತಿಗಳನ್ನ ಆಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಅನುಭವಿಯ ಒಬ್ಬ ಪೊಲೀಸ್ ಇಲಾಖೆಯ ಒಬ್ರು ASI ಸಾಹೇಬರು ಕೂಡ ಬಂದಿದ್ದಾರೆ. ಅವರು ಕೂಡ ಬಹಳ ಸೂಕ್ಷ್ಮವಾಗಿ ತೀಕ್ಷ್ಣವಾಗಿ ಈ ಕುಸ್ತಿಯನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಊರಿನ ಯುವಕರು, ಹಿರಿಯರು, ಏನು ನಮ್ಮ ಕಾಕಾಗಳು, ಮುತ್ಯಾಗಳು ಎಲ್ಲರೂ ಬಂದಾರಪ್ಪ. ಏನ್ ಕುಸ್ತಿ ಇದು? ಅಲ್ಲ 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 ಅಲ್ಲ, ಇಂಥ ಕುಸ್ತಿ.
ಅಣ್ಣ, ಅದು ಎಂಗಲ್ ಮ್ಯಾಗ ಬಾರ್ ಹಾಕ್ಬೇಡ್ರಿ ಅಣ್ಣ, ಹಂಗ ಎಂಗಲ್ ಮ್ಯಾಗ ಬಾರ್ ಹಾಕ್ಬೇಡ್ರಿ ದಯವಿಟ್ಟು.
ಹಾ, ದಯವಿಟ್ಟು ಹೆಂಗಲಗಳ ಮೇಲೆ ಭಾರ ಹಾಕಿ ನೀವು ಮುಂದೆ ಬಂದು ಕುಸ್ತಿ ಪೈಲ್ವಾನ್ರ ಮೇಲೆ ನಿಮ್ಮ ಮೇಲೆ ಬಿದ್ದು ನಿಮಗೆ ಏನ್ರ ಆಗಿ ನಿಮ್ಮ ಮನ್ಯಾಗ ನಿಮ್ಮ ಅವ್ವ ಅಪ್ಪ ನಮಗೆ ಬೈದು.
ಬಾರ್ ಹಾಕ್ಲಾರ ನೋಡ್ರಿ.